ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Poornima's Foodbowl and vlog ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾವು ಇದ್ದೀವಿ ಲಂಡನ್ನಲ್ಲಿ. ನಾವು ನಮ್ಮ ಕೋವೆಂಟ್ರಿಯಿಂದ ಟ್ರೈನಲ್ಲಿ ಬಂದ್ವಿ. Nearly one and half hour ಆಯಿತು. ಸೊ ಈಗ ಜಸ್ಟ್ ಟ್ರೈನ್ ಸ್ಟೇಷನಿಂದ, ರೈಲ್ವೆ ಸ್ಟೇಷನಿಂದ ಇಳಿದು ಈ ಬಸ್ ಸ್ಟಾಪಿಗೆ ಬಂದಿದ್ದೀವಿ. ಇಲ್ಲಿಂದ ನೆಕ್ಸ್ಟ್ ನಮ್ಮ ಡೆಸ್ಟಿನೇಷನ್ಗೆ ಹೋಗೋ ಬಸ್ ಸಿಗತ್ತೆ. ಸೊ ಇವತ್ತಿನ ವ್ಲಾಗು ನಮ್ಮ ಈ ಲಂಡನ್ ಟ್ರಿಪ್. ಫೈನಲಿ ನಮಗೆ ಬಸ್ ಸಿಕ್ಕಿದೆ. ಬಸ್ ಹಂಗೆ ಬಸ್ಸನ್ನೇ. ಸೊ ಡಬಲ್ ಡೆಕ್ಕರ್ ಬಸ್ ನಾವು ಮೇಲ್ಗಡೆ ಬಂದು ಕೂತಿದ್ದೀವಿ. ಸೊ ಇವತ್ತು ನಾವು ಹೋಗ್ತಾ ಇದ್ದೀವಿ ವೆಸ್ಟ್ ಮಿನ್ಸ್ಟರ್ನ ಕಾಣಿಸ್ತಾ ಬಿಗ್ ಬೆನ್ ಅನ್ನೋ ಪ್ಲೇಸಿಗೆ. ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಬಂದಿದ್ದೀವಿ ಲಂಡನ್ಗೆ. ವೀಕೆಂಡ್ಸ್ ಇತ್ತು, so London trip one day ಟ್ರಿಪ್ಪಿಗೆ ಬಂದಿದ್ದೀವಿ. ಸೊ ಒಂದು ಮೂರು ನಾಲ್ಕು ಪ್ಲೇಸನ್ನು ವಿಸಿಟ್ ಮಾಡ್ತಾ ಇದ್ದೀವಿ. ಅದರಲ್ಲಿ ನಮ್ಮ ಫಸ್ಟ್ ಡೆಸ್ಟಿನೇಷನ್ ಬಂದ್ಬಿಟ್ಟು ಬಿಗ್ ಬೆನ್ ಅಂತ. ಇಲ್ಲಿ ನೋಡಿ ಈ ಈ ಕಟ್ಟಡ ಇದು ಬಂದ್ಬಿಟ್ಟು ಆಕ್ಚುಲಿ ದೊಡ್ಡದಾಗಿ ಕ್ಲಾಕ್ ಇದೆ ಇದಕ್ಕೆ. ಇದಕ್ಕೊಂದು ಇತಿಹಾಸ ಇದೆ. ಸೊ ನಿಮ್ಗೆ ತೋರಿಸ್ತೀನಿ ನೋಡಿ. ಫ್ರೆಂಡ್ಸ್, ಈ ಕಟ್ಟಡದ ಹೆಸರು ಬಿಗ್ ಬೆನ್ ಅಂತ. ಇದನ್ನ Great Bell of the Great Clock ಅಂತ ಕೂಡ ಕರೀತಾರೆ. ಇದು ಲಂಡನ್ನಲ್ಲಿರೋ ವೆಸ್ಟ್ ಮಿನ್ಸ್ಟರ್ ಅಲ್ಲಿ ಇದೆ. ಇದು ಯಾವಾಗ ಕಟ್ಟಿರೋದು ಅಂತಂದ್ರೆ thirty first May of eighteen fifty nine ಅಲ್ಲಿ, ಹದಿನೆಂಟುನೂರ ಐವತ್ತೊಂಬತ್ತರಲ್ಲಿ ಕಟ್ಟಿರೋದು ಈ ಕಂಪ್ಲೀಟ್ ಕಟ್ಟಡ. ಅಂದ್ರೆ ನೂರ ಅರವತ್ತೈದು ವರ್ಷಗಳ ಹಿಂದೆ. ಮತ್ತೆ ಇದಕ್ಕೆ ಹನ್ನೊಂದು ಫ್ಲೋರ್ ಇದೆ ಹಾಗೂ ಮುನ್ನೂರ ಹದಿನಾರು ಫೀಟ್ ಇದು ಉದ್ದವಾಗಿದೆ. ತುಂಬಾ ಬ್ಯೂಟಿಫುಲ್ ಆಗಿರೋ ಕಟ್ಟಡ ಇದು, ತುಂಬಾ ಹಳೆಯದು. ಆರ್ಕಿಟೆಕ್ಚರ್ ಮಾತ್ರ ನಿಜವಾಗ್ಲೂ ನೋಡುವಂಥದ್ದು. ಎರಡ್ ಸಾವಿರದ ಹದಿನೇಳರಿಂದ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಇದನ್ನ ನವೀಕರಿಸಲಾಗಿದೆ. ಇದನ್ನ ಅಂದ್ರೆ ತುಂಬಾ ಹಳೇದಲ್ವಾ, ಕೆಲವೊಂದು ಮಾಡಿಫಿಕೇಶನ್ ಇದ್ರಲ್ಲಿ ಮಾಡಲಾಗಿದೆ. ಹಾಗೆ ಎರಡ್ ಸಾವಿರದ ಹನ್ನೆರಡರಲ್ಲಿ ಇದಕ್ಕೆ ಎಲಿಜಬೆತ್ ಟವರ್ ಅಂತ ಕೂಡ ರೀನೇಮ್ ಮಾಡಲಾಗಿದೆ. ಇಲ್ಲಿಯ ಕ್ವೀನ್ ನ ಹೆಸರಲ್ಲಿ ಇದು ರೀನೇಮ್ ಮಾಡಲಾಗಿದೆ. ಹಾಗೆ ಇದನ್ನ ಬ್ರಿಟಿಷ್ ಕಲ್ಚರಲ್ ಐಕಾನ್ ಅಂತ ಕೂಡ ಕರೀತಾರೆ. ಮತ್ತೆ ಈ ಪ್ಲೇಸ್ನ ಇವರು ಇಲ್ಲಿಯ ಅಂದ್ರೆ ಯು ಕೆಯ ಮೂವೀಸ್ ಇರ್ತಾವಲ್ಲ, ಅಲ್ಲಿ ಶೂಟಿಂಗ್ ಕೂಡ ಇವರು ಬಾಡಿಗೆಗೆ ಕೊಡ್ತಾರಂತೆ ಈ ಪ್ಲೇಸ್ನ. ಮತ್ತೆ ಇದು ಟೂರಿಸ್ಟ್ ಪ್ಲೇಸ್, ಲಂಡನ್ ಅಲ್ಲಿ one of the best tourist place ಅಂತ ಹೇಳ್ಬೋದು. ವೀಕೆಂಡ್ ಅಲ್ಲಂತೂ ತುಂಬಾನೇ ರಶ್ ಆಗಿರತ್ತೆ, ಎಲ್ರು ಟೂರಿಸ್ಟ್ಗಳು ಇದನ್ನ ನೋಡಕ್ ಬರ್ತಾರೆ. ಹಾಗೆ ಇಲ್ಲಿ ಡಬಲ್ ಡೆಕ್ಕರ್ ಬಸ್ ಕೂಡ ಅವೈಲೇಬಲ್ ಇದೆ.
ಇದು ಸೇಂಟ್ ಮಾರ್ಗ್ರೆಟ್ಸ್ ಚರ್ಚ್ ಅಂತ ಬಿಗ್ ಬೆನ್ನ ಹತ್ರದಲ್ಲೇ ಇದೆ. ಇದು ಕೂಡ ಟ್ವೆಲ್ತ್ ಸೆಂಚುರಿಯಲ್ಲಿ ಸಿಕ್ಕಿರೋದು. ಮತ್ತೆ ಹದಿನಾಲ್ಕುನೂರ ಎಂಬತ್ತಾರರಿಂದ ಹದಿನೈದುನೂರ ಇಪ್ಪತ್ತ್ಮೂರಲ್ಲಿ ಇದು ರೀಬಿಲ್ಟ್ ಆಗಿದೆ ಅಂತೆ. ತುಂಬ ಹಳೆಯ ಚರ್ಚ್ ಇದು. ಆರ್ಕಿಟೆಕ್ಚರ್ ನೀವು ನೋಡ್ಬೋದು, ನಿಜವಾಗ್ಲೂ ತುಂಬಾನೇ ಬ್ಯೂಟಿಫುಲ್ ಆಗಿದೆ ಇದರ ಆರ್ಕಿಟೆಕ್ಚರ್ ಮಾತ್ರ. ಇದು ನೋಡಿ ಹಳೆಯ ಟೆಲಿಫೋನ್ ಬೂತ್ಗಳು. ಇದೇನು ವರ್ಕ್ ಆಗಲ್ಲ, ಬಟ್ ಹೀಗೆ ಫೋಟೋಗ್ರಫಿಗೆ ಮತ್ತೆ ಇಟ್ಟಿದ್ದಾರೆ. ಇದು ತುಂಬಾ ಹಳೆ ಕಾಲದಲ್ಲಿ ಯೂಸ್ ಮಾಡೋದು. ಇದೆಲ್ಲ ಮುರಿದು ಬಿಟ್ಟಿದ್ದಾರೆ. ಆದ್ರೆ ಇಲ್ಲಿ ತುಂಬಾ ಜನ ಬಂದು ಫೋಟೋಸ್ ಎಲ್ಲ ತಕೊಂಡು ಹೋಗ್ತಾ ಇರ್ತಾರೆ. ಮೊದ್ಲು ಕಾಲದಲ್ಲಿ ಟೆಲಿಫೋನಿಕ್ ಕಾನ್ವರ್ಸೇಷನ್ ಇವ್ರದ್ದು ಇದೇ ಬೂತಿಂದ ಆಗ್ತಾ ಇತ್ತಂತೆ. ಇದು ನಮ್ಮ ಎರಡನೇ ಡೆಸ್ಟಿನೇಷನ್ ಬಕಿಂಗ್ಹ್ಯಾಮ್ ಪ್ಯಾಲೇಸ್ ಅಂತ. ಲಂಡನ್ನಲ್ಲಿರುವ ರಾಜಮನೆತನದ ಅರಮನೆ ಇದು. ಮತ್ತೆ ಇದು ಯುನೈಟೆಡ್ ಕಿಂಗ್ಡಮ್ನ ರಾಜನ ಆಡಳಿತದ ಪ್ರಧಾನ ಕಚೇರಿ ಕೂಡ ಆಗಿದೆ. ಒಳಗಡೆ ಯಾರಿಗೂ ಪ್ರವೇಶವಿಲ್ಲ. ಈ ದೊಡ್ಡ ಅರಮನೆ ಇದು. ಮತ್ತೆ ಹೊರಗಡೆ ರಾಯಲ್ ಗಾರ್ಡ್ ಕೂಡ ಇದ್ದಾರೆ. ಜನರು ಹೊರಗಡೆ ಬಂದು ಇದರ ಫೋಟೋಸ್ನ ತಗೊಂಡು ಹೋಗ್ತಾರೆ ಅಥವಾ ಹೀಗೆ ಹೊರಗಡೆಯಿಂದ ಅರಮನೆನ ನೋಡ್ಕೊಂಡು ಹೋಗ್ತಾರಂತೆ. ಹಾಗೆ ಇದನ್ನ ಕೆಲವೊಂದು ಟೈಮಲ್ಲಿ ಇಲ್ಲಿ ಫಂಕ್ಷನ್ಗಳು ಮಾಡ್ತಾರೆ. ಆ ನಮ್ಮ ರಾಜರಿಗೆ ಸಂಬಂಧಪಟ್ಟ ಕೆಲವೊಂದು ದೊಡ್ಡ ಫಂಕ್ಷನ್ಗಳು, ಮ್ಯಾರೇಜ್ ಫಂಕ್ಷನ್ಸ್ ಇರ್ಬೋದು ಅಥವಾ ತುಂಬಾ ಸಂತೋಷದ ಕ್ಷಣಗಳ ಫಂಕ್ಷನ್ಗಳನ್ನ, ಹಾಗೆ ಕೆಲವೊಂದು ಶೋಕಕ್ಕೆ ಸಂಬಂಧಪಟ್ಟ ಕೆಲವು ಪ್ರೋಗ್ರಾಮ್ಸ್ಗಳನ್ನು ಇಲ್ಲಿ ಇವರು ಮಾಡ್ತಾರಂತೆ. ಆಕ್ಚುಲಿ ಇದನ್ನ ಬಕಿಂಗ್ಹ್ಯಾಮ್ ಹೌಸ್ ಅಂತಾನೂ ಕರೀತಾರಂತೆ. ಈ ಅರಮನೆಯ ಮಧ್ಯಭಾಗದಲ್ಲಿರುವ ಕಟ್ಟಡ ಏನಿದೆಯಲ್ಲ ಅದು ಹದಿನೇಳರ ಮೂರರಲ್ಲಿ ನಿರ್ಮಿಸಲಾಗಿದೆಯಂತೆ. ಹಾಗೆ ಇದು ನೂರ ಐವತ್ತು ವರ್ಷಗಳ ಕಾಲ ಖಾಸಗಿ ಮಾಲೀಕತ್ವದಲ್ಲಿದೆ. ಅಂದ್ರೆ ಇದು ಪ್ಯೂರ್ಲಿ ಇಲ್ಲಿನ ಇವಾಗ ಯಾರು ಕಿಂಗ್ ಇದ್ದಾರೆ ಅವರ ಅಂಡರಲ್ಲಿದೆ, ಅವರ ಸ್ವಂತ ಸ್ವಂತ ಅರಮನೆ ಇದು. ಆ ಹಾಗೆ ಇದನ್ನ ಹತ್ತೊಂಬತ್ತನೇ ಶತಮಾನದಲ್ಲಿ ಕಟ್ಟಿ ಕಟ್ಟಿದ್ದಾರೆ ಇದನ್ನ.
ಇದರಲ್ಲಿ ಇದರ ವಾಸ್ತು ಶಿಲ್ಪಿಗಳು ಅಂತ ಯಾರನ್ನ ಕರೀತಾರೆ ಅಂತ ಹೇಳಿದ್ರೆ ಜಾನ್ ನ್ಯಾಶ್ ಮತ್ತು ಎಡ್ವರ್ಡ್ ಬ್ಲೋರ್ ಅಂತ. ಇವರು ಇಲ್ಲಿಯ ವಾಸ್ತುಶಿಲ್ಪಿ ಇದನ್ನು ಕಟ್ಟಲಿಕ್ಕೆ ಆವಾಗಿನ ಕಾಲದಲ್ಲಿ. ಹದಿನೆಂಟುನೂರ ಮೂವತ್ತೇಳರಲ್ಲಿ ವಿಕ್ಟೋರಿಯಾ ರಾಣಿಯ ಪ್ರವೇಶದ ನಂತರ ಬಕಿಂಗ್ಹ್ಯಾಮ್ ಅರಮನೆಯನ್ನು ಬ್ರಿಟಿಷ್ ರಾಜನ ಲಂಡನ್ ನಿವಾಸವಾಯ್ತಂತೆ. ಅಂದ್ರೆ ರಾಜನ ಆ ಮನೆ ಇದು ಪ್ಯೂರ್ಲಿ. ಇವಾಗ ಇಲ್ಲಿ ಒಳಗಡೆ ರಾಜರು ಈಗ ಇರ್ತಾರೋ ಅಥವಾ ಬೇರೆ ಯಾವ ಅರಮನೆ ಶಿಫ್ಟ್ ಆಗಿದ್ರೋ ಗೊತ್ತಿಲ್ಲ. ಆದ್ರೆ ಇದು ಪ್ರ ಹೆಡ್ ಕ್ವಾರ್ಟರ್ಸ್ ತರ ಅವರು ಯೂಸ್ ಮಾಡ್ತಾರೆ. ಅವರ ಬಿಸ್ನೆಸ್ ರಿಲೇಟೆಡ್ ಇದಕ್ಕೆ ಯೂಸ್ ಮಾಡ್ತಾರೆ ಅನ್ಕೋತೀನಿ. ಹಾಗೆ ಹೊರಗಡೆ ತುಂಬಾನೇ ಸ್ಟ್ಯಾಚೂಸ್ಗಳಿದಾವೆ. ಪ್ರತಿಯೊಂದು ಒಂದೊಂದು ಒಂದೊಂದಕ್ಕೆ ಅವರು ಅರ್ಪ ಅರ್ಪಣೆ ಮಾಡಿದ್ದಾರೆ. ಇದು ನೋಡಿ, ಕ್ವೀನ್ ವಿಕ್ಟೋರಿಯಾ ಹೆಸರಲ್ಲಿದೆ. ಆ ಮತ್ತೆ ಈ ಈ ಎಲ್ಲ ಏನು ಆರ್ಕಿಟೆಕ್ಚರ್ ಇದೆ ಈ ಅರಮನೆ, ಅದು ಎಲ್ಲ ತುಂಬಾನೇ ಹಳೇದು. ಹೇಳಿದ್ನಲ್ಲ ಹತ್ತೊಂಬತ್ತನೇ ಶತಮಾನದ್ದು. ಅದರ ಆಮೇಲೆ ಇವರು ಅದನ್ನ ಸ್ವಲ್ಪ ಸ್ವಲ್ಪ ಅಂದ್ರೆ ಈ ಇದನ್ನ ಮಾಡಿದಾರೆ, ರೀಬಿಲ್ಟ್ ಮಾಡಿದ್ದಾರೆ. ಹೊರಗಡೆ ತುಂಬಾ ದೊಡ್ಡ ಗಾರ್ಡನ್ ಇದೆ. ಇದು ಎಕರೆಗಟ್ಟಲೆ ಪ್ಲೇಸ್ ಅಲ್ಲಿ ಇದೆ. ಹಾಗೆ ಕೆಲವೊಂದು ಇಲ್ಲಿ ಮ್ಯಾರಥಾನ್ ರೇಸಸ್ ಗಳೆಲ್ಲ ನಡೀತಾ ಇತ್ತು. ಇದನ್ನು ಅವರು ಪ್ರೋಗ್ರಾಮ್ಸ್ ಗಳನ್ನ ಇಟ್ಕೊಂಡಿದ್ರು. ಮತ್ತೆ ಹೈ ಸೆಕ್ಯೂರಿಟಿ ಕೂಡ ಇದೆ. ಆ ಮತ್ತೆ ಇಲ್ಲಿ ಒಂದು ಸ್ವ್ಯಾನ್ ಐಲ್ಯಾಂಡ್ ಅಂತ ಒಂದು ಪ್ಲೇಸ್ ಇದೆ. ಇದರ ಮುಂದ್ಗಡೆನೆ ಇದು ಒಂದು ಐಲ್ಯಾಂಡ್, ಫುಲ್ ಕೊಳ ಇದೆ ಇಲ್ಲಿ. ಅಲ್ಲಿ ತುಂಬಾನೇ ಬಾತುಕೋಳಿಗಳು, ಎಲ್ಲ ತರದ ಹಕ್ಕಿಗಳು, ಹಂಸಗಳು ಇದಾವೆ. ಆ ಮತ್ತೆ ಬೋರ್ಡ್ ಕೂಡ ಹಾಕಿದ್ದಾರೆ, ಯಾರು ಇದಕ್ಕೆ ಫೀಡ್ ಮಾಡೋ ಹಾಗಿಲ್ಲ ಅಂತ. ಆ ಮತ್ತೆ ಇದನ್ನ ಗೌರ್ಮೆಂಟೇ ಇಲ್ಲಿ ಇದು ನೋಡ್ಕೊಳತ್ತೆ ಈ ಹಕ್ಕಿಗಳನ್ನೆಲ್ಲ. ಆ ಎಲ್ಲಿ ನೋಡಿದ್ರು ಹಸಿರು, ನೀವು ನೋಡೋ ಹಾಗೆ ತುಂಬಾನೇ ಬ್ಯೂಟಿಫುಲ್ ಆಗಿದೆ. ನಾವು ಲಂಡನ್ I river cruise ನ ಬುಕ್ ಮಾಡಿದ್ವಿ. ಹತ್ತತ್ರ ನಲವತ್ತೈದು ನಿಮಿಷ ವೇಟ್ ಮಾಡಿದ್ವಿ. ನಲವತ್ತೈದು ನಿಮಿಷ ವೇಟ್ ಮಾಡಿದ ನಂತರ ನಮ್ಗೆ ಕ್ರೂಸ್ ಅಲ್ಲಿ ಹೋಗ್ಲಿಕ್ಕೆ ಆ ಅಂದ್ರೆ ಆಯ್ತು. ಅಷ್ಟು ಲೈನ್ ಇತ್ತು, ನೋಡ್ಬೋದು ನೀವು. ಲಂಡನ್ ಐನ ನೋಡ್ಲಿಕ್ಕೋಸ್ಕರನೇ ಈ ಕ್ರೂಸ್ ನ ಬುಕ್ ಮಾಡಿದ್ವಿ. ಇದು ಇದ್ರಲ್ಲಿ ಹತ್ರದ ತುಂಬಾನೇ ಹತ್ರ ಲಂಡನ್ I ಕಾಣುತ್ತೆ. ಹಾಗೆ ಹತ್ತತ್ರ ಅರವತ್ತು ಪೌಂಡ್ ಇದೆ ಪರ್ ಅಡಲ್ಟಿಗೆ. ಆದ್ರೆ ನಾವು ಟ್ರೈನ್ ಅಲ್ಲಿ ಬಂದ್ರೆ ನಮ್ಗೆ ಕನ್ಸೆಷನ್ ಸಿಗತ್ತೆ. ನಮ್ ನಂದು ನನ್ನ ಹಸ್ಬೆಂಡಿಗೆ ಸೇರಿ ಇಬ್ಬರಿಗೆ ಸೇರಿ ನಮ್ಗೆ ಹತ್ತತ್ರ ಮೂವತ್ತು ಪೌಂಡ್ ಆಯ್ತು. ಅಷ್ಟು ಹಾಫ್ ಕನ್ಸೆಷನ್ ನಮ್ಗೆ ಸಿಕ್ತು. ಫೈನಲಿ ನಾವು ಕ್ರೂಸ್ ಮೇಲೆ ಇದೀವಿ. ಎಷ್ಟು ಚೆನ್ನಾಗಿದೆ ಕ್ರೂಸ್ ಅಲ್ಲಿ ವ್ಯೂಸ್. ಇಲ್ಲಿ ಬಿಗ್ ಬೆನ್ ಕಾಣ್ತಾ ಇದೆ, ಟವರ್ ಬ್ರಿಡ್ಜ್ ಕಾಣ್ತಾ ಇದೆ, ಹಾಗೆ ಆ ಮತ್ತೆ ಇದು ಲಂಡನ್ I ಕೂಡ ಕಾಣತ್ತೆ. ನಮ್ಮ ಕ್ರೂಸ್ ಇವಾಗ ಹೊರಡ್ತಾ ಇದೆ. ಇದು ಫಸ್ಟ್ ನಮ್ಗೆ ಲಂಡನ್ ಐನ ತೋರ್ಸತ್ತೆ. ಆ ನಾನ್ ನಿಮ್ಗೆ ತೋರಿಸ್ತೀನಿ ಲಂಡನ್ I ಅಂದ್ರೆ ಏನು ಅಂತ. ಬಿಗ್ ಬೆನ್ ಹತ್ರನೇ ಇದೆ ಇದು. ಇದಕ್ಕೆ ಆ ಮಿಲೇನಿಯಂ ವೀಲ್ ಅಂತಾನೆ ಅಂತಾನೂ ಹೇಳ್ತಾರೆ. ಈಗ ಮುಂದೆ ಒಂದು ಕಾಣ್ತಾ ಇದೆ, ಒಂದು ಜಾಯಿಂಟ್ ವೀಲ್ ತರ, ಅದೇ ಲಂಡನ್ I ಅಂತ. ಇದು ಲಂಡನ್ನ ಥೇಮ್ಸ್ ನದಿ ದಂಡೆ ಮೇಲಿದೆ. ಮತ್ತೆ ಇದು ಆಕ್ಚುಲಿ ಕ್ಯಾಂಟಿಲಿವರ್ಡ್ ಅಬ್ಸರ್ವೇಷನ್ ವೀಲ್. ಇಷ್ಟು ದೊಡ್ಡ ಜಾಯಿಂಟ್ ವೀಲ್ ಅಲ್ಲಿ ಗ್ಲಾಸಿನ ಮಾಡಿದ ಒಂದು ಚಿಕ್ಕ ಚಿಕ್ಕದ್ ನಿಮಗ್ ಕಾಣಿಸ್ತಾ ಇರ್ಬೋದು ಅಲ್ಲಿ. ಅದ್ರ ಒಳಗಡೆ ನಿಂತ್ಕೊಂಡ್ಬಿಟ್ಟು ನೀವು ಇದು ಸ್ಲೋ ಆಗಿ ಫಾರ್ಟಿ ಫೈವ್ ಮಿನಿಟ್ಸ್, ಒಬ್ರು ಒಂದ್ಸಲ ಹತ್ತಿದ್ರೆ ಫಾರ್ಟಿ ಫೈವ್ ಮಿನಿಟ್ಸ್ ನಂತರ ಇದು ಇಳಿಸತ್ತೆ. ಅಂದ್ರೆ ನಲವತ್ತೈದು ನಿಮಿಷ ನೀವು ಅದು ಸ್ಲೋಲಿ ಮೇಲ್ ಹೋಗ್ತಾ ಇರುತ್ತೆ. ಅಲ್ಲಿಂದ ಲಂಡನ್ನ ಅನ್ನು ವೀಕ್ಷಣೆ ಮಾಡ್ಬೋದು. ಕಂಪ್ಲೀಟ್ ಲಂಡನ್ ನಿಮ್ಗೆ ಕಾಣಿಸ್ಲಿಕ್ಕೆ ಸಿಗತ್ತೆ ಅದ್ರಲ್ಲಿ. ಮತ್ತೆ ಇದು ಆಕ್ಚುಲಿ ತುಂಬಾನೇ ಫೇಮಸ್ ಲಂಡನ್ ಅಲ್ಲಿ. ಹತ್ತತ್ರ ಮೂರು ಮಿಲಿಯನ್ ಜನರು ಇದನ್ನ ವಿಸಿಟ್ ಮಾಡ್ತಾರಂತೆ ವರ್ಷದಲ್ಲಿ. ಅಂದ್ರೆ ವಿಸಿಟರ್ಸೇ, ಇಲ್ಲಿ ಅವರು ಬಿಟ್ಟು ವಿಸಿಟರ್ಸೇ ಮೂರು ಮಿಲಿಯನ್ ಜನರು ಇದನ್ನ ನೋಡ್ಲಿಕ್ಕಂತಾನೆ ಬರ್ತಾರಂತೆ. ಆ ನೋಡ್ ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಹಾಗೆ ಇದನ್ನ ಕನ್ಸ್ಟ್ರಕ್ಷನ್ ನೈನ್ಟೀನ್ ನೈನ್ಟಿ ಏಟ್ ಅಲ್ಲಿ ಆಗಿದೆ. ಹಾಗೆ ಇದು ಓಪನ್ ಆಗಿರೋದು ನೈನ್ಟೀನ್ ನೈನ್ಟಿ ನೈನ್ ಅಲ್ಲಿ. ಮತ್ತೆ ಇದು four forty three feet tall ಇದೆ ಅಂತೆ. ಹಾಗೂ ತ್ರೀ ನೈಂಟಿ ಫೋರ್ ಫೀಟ್ ಅಗಲ ಇದೆ, ಅಂದ್ರೆ ಅದರ ಡಯಾಮೀಟರು. ಅಷ್ಟು ದೊಡ್ಡ ಹ್ಯೂಜ್ ಜಾಯಿಂಟ್ ವೀಲ್ ಇದು. ನೋಡ್ಬೋದು ನೀವು ತುಂಬಾ ಹತ್ರದಿಂದ.
All over the world. English might not be your first language at all. That is why I'm trying to talk a little bit more slowly and clearly. Hopefully everyone's been able to follow the commentary so far. I'll keep talking slowly and clearly. A little bit further along, you'll see that black and white vessel on the left.
Once was the royal family's royal barge fifty years ago. It's now a permanent bar and restaurant and captain at sea for twenty-five years, making it a very exclusive, very prestigious livery room, a bit of a drinking club for retired celebrities. And I know for a fact you're not going to believe this one, understand that. But London has some of the world's best and premier beaches. Look there to the right, the South Bank Riviera. Beautiful sandy beaches, blue waters, blue skies. What more could you possibly ask for? This is, of course, where they filmed Baywatch. About. We're about to go under the Blackfriars Road Bridge. There's another one very close by, the Blackfriars Railway Bridge. Look either side of the boat and you're gonna see some red pillars. These are all the steps of the very first railway bridge to stand across, built and designed by Isambard Kingdom Brunel. Unfortunately, on the dome and the cross of Saint Paul's Cathedral. Saint Paul's is three hundred and sixty-five feet high, easily remembered as one foot for every day of the year. Designed by Sir Christopher Wren.
ನೀವು ವಿಡಿಯೋದಲ್ಲಿ ನೋಡ್ತಿರೋದು ಕ್ಲಿಯೋಪಾತ್ರ ನೀಡಲ್ಸ್ ಅಂತ. ಇದೊಂದು ಸೂಜಿ ಆಗಿದೆ. ಮತ್ತೆ ಈಜಿಪ್ಟ್ನಲ್ಲಿ ಈಜಿಪ್ಟ್ನವರು ಹತ್ತೊಂಬತ್ತನೇ ಶತಮಾನದಲ್ಲಿ ಯು ಕೆಯ ಕಿಂಗಿಗೆ ಗಿಫ್ಟ್ ಮಾಡಿರೋದು. ಇದನ್ನ ಇಲ್ಲಿ ಇವಾಗ ಇಡಿಸಲಾಗಿದೆ. ಮೂವತ್ತು ನಿಮಿಷದ ಕ್ರೂಸ್ ಪ್ರಯಾಣದ ನಂತರ ನಾವು ಬಂದ್ವಿ ಟವರ್ ಆಫ್ ಲಂಡನ್ಗೆ. ಇದೇ ನಮ್ಮ ಫೈನಲ್ ಡೆಸ್ಟಿನೇಷನ್. ಆ್ಯಕ್ಚುಲಿ ಇಲ್ಲಿ ನೋಡಕ್ಕಂತಾನೆ ನಾವು ಇಷ್ಟು ದೂರ ಲಂಡನ್ ಟ್ರಿಪ್ ಮಾಡಿರೋದು. ಇವಾಗ ಇಲ್ಲಿ ಟಿಕೆಟ್ನ ತಗೋತಾ ಇದ್ದಾರೆ. ನಾವು ಆನ್ಲೈನ್ನ ಟ್ರೈ ಮಾಡಿದ್ವಿ, ಬಟ್ ನಮಗೆ ಟಿಕೆಟ್ ಸಿಕ್ಕಿಲ್ಲ. ಹಾಗೆ ನಾವು ಲೈನಲ್ಲಿ ನಿಂತು ಈಗ ಟಿಕೆಟ್ ಕಲೆಕ್ಟ್ ಮಾಡ್ತಾ ಇದ್ದೀವಿ. ಇದು ಮ್ಯೂಸಿಯಂ ಥರ ಇದೆ. ಹಾಗೆ ಇಲ್ಲಿ ರಾಯಲ್ ಜ್ಯುವೆಲ್ಸ್ ಅಂತಾನೂ ಇದೆ. ನಾನು ನಿಮ್ಗೆ ಮುಂದೆ ಏನಿದೆ ಅಂತ ಹೇಳ್ ಹೇಳ್ತಾ ಹೋಗ್ತೀನಿ. ಆ್ಯಕ್ಚುಲಿ ಟವರ್ ಆಫ್ ಲಂಡನ್ ಇದು ಹತ್ತು ಸಾವಿರದ ಅರವತ್ತಾರರಲ್ಲಿ ಕಟ್ಟಲಾದ ಬೃಹದಾಕಾರದ ಕೋಟೆ. ಮತ್ತು ಹನ್ನೆರಡು ಎಕರೆಯಲ್ಲಿ ಇದು ಈ ವಿಸ್ತಾರದಲ್ಲಿ ಈ ಕೋಟೆ ಇದೆ. ಹಾಗೆ ಇದು ಮಿಡ್ ಲಂಡನ್ನ ಥೇಮ್ಸ್ ನದಿ ದಂಡೆ ಮೇಲಿದೆ ಅಂತೆ. ಹಾಗೆ ಈ ಕೋಟೆನ ಸಾವಿರದ ಒಂದೂರರಿಂದ ಸಾವಿರದ ಒಂಬೈನೂರ ಐವತ್ತೆರಡರವರೆಗೆ ಜೈಲಿನ ಹಾಗೆ ಬಳಸ್ಕೊಳ್ಳಲಾಗಿದೆ. ಹಾಗೆ ಇದ್ರೊಳಗಡೆ ಕೆಲವು ಕುರುಹು ಕೂಡ ಇದೆ. ಜೈಲಿನಲ್ಲಿ ಕೈದಿಗಳಿಗೆ ಕೈದಿಗಳನ್ನ ಇಟ್ಟಿರೋದು, ಅವರು ಕೆಲ್ ಅವರು ಮಾಡಿದ ಕೆಲವೊಂದು ಕೆತ್ತನೆಗಳು, ಇದೆಲ್ಲ ಈ ಕೋಟೆ ಒಳಗಡೆ ಇದೆ. ಹಾಗೆ ಈಗ ಪ್ರಸ್ತುತ ರಾಜ ಕಿಂಗ್ ಚಾರ್ಲ್ಸ್ ತ್ರೀನ ಆಡಳಿತದಲ್ಲಿದೆ ಇದು. ಅಂದ್ರೆ ಅವರು ಇದರ ಓನರ್ ಆಗಿದ್ದಾರೆ ಇವಾಗ. ಇದು ರಾಜರದ ಪರ್ಸನಲ್ ಪ್ರಾಪರ್ಟಿ ಅಂತ ಹೇಳ್ಬೋದು. ಆದ್ರೆ ಇವಾಗ ಗೌರ್ಮೆಂಟ್ ಇದಕ್ಕೆ ಮ್ಯೂಸಿಯಂ ಅಂತ ಮಾಡಿದೆ.
ಟಿಕೆಟ್ಗಳಿರತ್ತೆ, ನಾವು ಟಿಕೆಟ್ನ ತಗೊಂಡು ಇಲ್ಲಿ ಬರ್ಬೋದು. ಹಾಗೆ ಇಲ್ಲಿ ರಾಯಲ್ ಗಾರ್ಡ್ಸ್ ಕೂಡ ಇದ್ದಾರೆ. ಅವರು ನಿಮ್ಗೆ ಹೇಳ್ತಾ ಹೋಗ್ತಾರೆ ಹೇಗೆ ಹೋಗ್ಬೇಕು ಮತ್ತೆ ಇಲ್ಲಿ ಏನೇನಾಗಿತ್ತು ಅಂತೆಲ್ಲ ಈ ಕೋಟೆಯ ಇತಿಹಾಸನ. ಹಾಗೆ ಇನ್ನೊಂದೇನಂತ ಹೇಳಿದ್ರೆ, ಒಂದು ರೆಕಾರ್ಡೆಡ್ ಆಡಿಯೋ ನಿಮ್ಗೆ ಸಿಗತ್ತೆ ಇಲ್ಲಿ. ಅದಕ್ಕೆ ಚಾರ್ಜ್ ಇರತ್ತೆ, ಅಷ್ಟು ಚಾರ್ಜ್ ತಗೊಂಡ್ರೆ ನೀವು ಇಲೆಕ್ಟ್ರಿಕ್ ಗೈಡ್ ಅಂದ್ರೆ ಒಂದು ರೆಕಾರ್ಡ್ ಇರತ್ತೆ, ಅದಕ್ಕೊಂದು ಹೆಡ್ಫೋನ್ ಕೊಟ್ಟಿರ್ತಾರೆ. ಅದ್ರ ಹೆಡ್ಫೋನ್ ಹಾಕೊಂಡು ಹೋದ್ರೆ ಪ್ರತಿಯೊಂದು ಆಡಳಿತ ಏನಾಗಿತ್ತು, ಇತಿಹಾಸ, ಇಲ್ಲಿ ಯುದ್ಧ ಆಗಿರೋದು, ರಾಜರ ಆಡಳಿತ ಪ್ರತಿಯೊಂದನ್ನು ಅವ್ರು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತಾರೆ. ಹಾಗೆ ನಮ್ಗೊಂದು ಮ್ಯಾಪ್ನ ಕೂಡ ಕೊಟ್ಟಿದ್ರು ಫಸ್ಟೇ. ನಮ್ಮ ನಾವ್ ಯಾವಾಗ ಟಿಕೆಟ್ ಮಾಡಿದ್ವಲ್ಲ ಅಲ್ಲಿ ಮ್ಯಾಪ್ ಇದೆ. ಹಾಗೆ ಒಳಗಡೆ ಬರ್ತಾನೂ ಕೂಡ ಒಂದು ಸ್ಟ್ಯಾಂಡ್ ಅಲ್ಲಿ ತುಂಬಾನೇ ಮ್ಯಾಪ್ಸ್ ಇಟ್ಟಿದ್ದಾರೆ. ಆ ಮ್ಯಾಪ್ನ ನೋಡ್ಕೊಂಡು ನಾವು ಒಂದೊಂದೇ ಒಂದೊಂದೇ ಪ್ಲೇಸಸ್ಗೆ ಹೋಗ್ಬೇಕು. ಇಲ್ಲಿ
It's not going to kill you.
ಇಲ್ಲಿ ನೋಡಿ ಗೈಡ್ ಹೇಳ್ತಾ ಇದ್ದಾರೆ ಜನರಿಗೆ.
The next swing of the axe in his other shoulder blade and advanced into his neck. James Scott was still very much alive. He knew his fate and wanted it.
ಇಲ್ಲಿ ಒಂದು ಕಬ್ಬಿಣದ ಆಕೃತಿ ಏನು ಇಟ್ಟಿದಾರಲ್ಲ, ಇದು ಏನಂತ ಹೇಳಿದ್ರೆ ಇವರೆಲ್ಲ ಇದು ಬಿಲ್ಲು ಬಾಣ ಹೊಡೆಯೋರು ಸಿಪಾಯಿಗಳು. ಈ ತರ ಇಲ್ಲೊಂದು ಸಣ್ಣ ಕಿಟಕಿ ಕಿಂಡಿ ತರ ಇದೆ, ಅಲ್ಲಿ ನಿಂತ್ಕೊಂಡು ಯಾರಾದ್ರೂ ಈ ಇವರು ವಿ ಅಂದ್ರೆ ರಾಜರ ಆಡಳಿತದಲ್ಲಿ ಇನ್ನೊಂದು ರಾಜರು ಅಥವಾ ಏನ್ ಹೇಳ್ತೀವಿ ಆ ಯುದ್ಧಕ್ಕೆ ಬಂದಾಗ ಅವ್ರು ಅಲ್ಲಿಂದ ಹೊಡಿತಾ ಇದ್ರಂತ ಆ ತರ. ಹಾಗೆ ಒಳಗಡೆ ನಾವು ಹೋದ್ವಿ. ತುಂಬಾ ಹಳೆಯ ಕಟ್ಟಡ, ಆ ಕೆಲವೊಂದು ರಿನೋವೇಷನ್ಸ್ ಇವ್ರು ಮಾಡಿದ್ದಾರೆ. ಈ ಕಲ್ಲುಗಳೆಲ್ಲ ನಾನು ಹೇಳಿದ್ನಲ್ಲ ಸಾವಿರದ ಅರವತ್ತಾರರಲ್ಲಿ ಕಟ್ಟಿರೋದು, ಅದೆಲ್ಲ ನಿಜಾನೇ ಇದೆ, ಅದ್ರಲ್ಲೆಲ್ಲ ಏನು ರಿನೋವೇಷನ್ಸ್ ಇಲ್ಲ. ಕೆಲವೊಂದು ಎಲ್ಲೆಲ್ಲಿ ಅದು ಶಿಥಿಲಗೊಂಡಿದೆ ಅಲ್ಲೆಲ್ಲ ರಿನೋವೇಷನ್ ಮಾಡಿದಾರಂತೆ. ಹಾಗೆ ಟೂರಿಸ್ಟ್ಗಳು ಮಾತ್ರ ತುಂಬಾನೇ ಬರ್ತಾರೆ ಇಲ್ಲಿ, ಹೈಯೆಸ್ಟ್ ಇಲ್ಲಿ ವಿಸಿಟ್ ಮಾಡ್ತಾರೆ. ಇಲ್ಲಿ ನೋಡ್ತಿದ್ದೀರಲ್ಲ, ಇಲ್ಲೆಲ್ಲ ಏನ್ ಬರ್ದಿದ್ದಾರೆ ಅಂತ ಹೇಳಿದ್ರೆ, ಈ ಈ ನದಿ ಇತ್ತು ಮೊದ್ಲು ಮೊದ್ಲು ಈ ತರ ಎಲ್ಲ ಕಟ್ಟಿರ್ಲಿಲ್ಲ. ಹಳೆಯ ಕಾಲದಲ್ಲಿ ನದಿಯಲ್ಲಿ ರಾಜ ರಾಣಿ ಇವರೆಲ್ಲ ಇಲ್ಲಿ ಕೂತ್ಕೊಂಡು ನದಿಯ ಇದನ್ನ ವ್ಯೂಸ್ನ ನೋಡ್ತಾ ಇದ್ರಂತೆ. ಹಾಗೆ ಇಲ್ಲೇನು ಆ ಬಾಗಿಲೆಲ್ಲ ಹಾಕಿದಾರಲ್ಲ, ಇದೆಲ್ಲ ತುಂಬಾ ಹಳೆ ಕಾಲದ್ದೇನೆ. ಪ್ರತಿಯೊಂದು ಕೂಡ ಇಲ್ಲೂ ಬರ್ದಿಟ್ಟಿದ್ದಾರೆ. ನಾವು ಒಂದೊಂದೇ ನೋಡ್ತಾ ಹೋಗ್ಬೋದು. ಹಾಗೆ ಇಲ್ಲಿ ನಮ್ಗೆ ಕಣ್ಣಿಗೆ ಬಿದ್ದಿದಂದ್ರೆ ಕೆಲವೊಂದು ಬಟ್ಟೆಗಳನ್ನ ಈ ತರ ಹೊಲಿದು ಇಟ್ಟಿದ್ದಾರೆ. ಆಕ್ಚುಲಿ ಇದು ಆಗಿನ ಕಾಲದ ರಾಜರು ಯೂಸ್ ಮಾಡಿದ್ದು, ಅಂದ್ರೆ ಬೆಡ್ ಶೀಟ್ ಇರ್ಬೋದು ಅಥವಾ ಬೆಡ್ ಕವರ್ಗಳಿರ್ಬೋದು, ಆತರ ಈ ಕೈಯಲ್ಲಿ ಏನು ಹೇಳ್ತೇವೆ ನಾವು, ಕೈಯಲ್ಲಿ ಹೊಲ್ದಿರೋದು ಅದೆಲ್ಲ ಇವರು ಯೂಸ್ ಮಾಡಿರೋದು. ಈಗ ತುಂಬಾ ಶಿಥಿಲಗೊಂಡಿದೆ. ಆದ್ರೆ ಇದನ್ನು ಜನರು ನೋಡ್ಬೇಕು ಅಂತ ಇದನ್ನ ಒಂದು ಕಟ್ ಮಾಡಿ ಈ ತರ ನೋಡ್ಲಿಕ್ಕೆ ಇಟ್ಟಿದ್ದಾರೆ ಅಷ್ಟೇ. ಜನ ಎಲ್ಲ ಮುಟ್ಟು ಮುಟ್ಟಿ ಇದು ಹಾಳಾಗಿದೆ ಆಲ್ಮೋಸ್ಟ್.
ನೋಡ್ಬೋದು ನೀವು, ಬಟ್ ಇದು ಅವರೇ ಯೂಸ್ ಮಾಡಿದ್ದು ಅಂತ ಏನೋ ಗೊತ್ತಿಲ್ಲ. ಆದ್ರೆ ಬೋರ್ಡ್ ಅಂತೂ ಹಾಕಿದ್ದಾರೆ ರಾಜರ ಕಾಲ ಕಾಲದಲ್ಲಿ ಅವರು ಯೂಸ್ ಮಾಡಿದ್ದು ಅಂತ. ಹಾಗೆ ಕೆಲವೊಂದು ಗೋಡೆಗಳ ಮೇಲೆ ಕೆಲವೊಂದು ಕೆತ್ತನೆಗಳಿದೆ. ಇವರ ದೇವ್ರದ್ದಾಗಿರ್ಬೋದು, ಇವರ ಧರ್ಮದ ಕೆಲವೊಂದು ಬೋಧನೆಗಳಿರ್ಬೋದು, ಆ ಥರದ್ದೆಲ್ಲ ಇದೆ. ಹಾಗೆ ಕೆಲವೊಂದು ಕೈದಿಗಳು ಇಲ್ಲಿ ಗೋಡೆಗಳ ಮೇಲೆ ಎಲ್ಲ ಕೆತ್ತಿದ್ದಾರೆ, ಅಂದ್ರೆ ಅವರ ದೇವರ ಹೆಸರುಗಳನ್ನೆಲ್ಲ ಕೆತ್ತಿದ್ದಾರೆ. ಇಲ್ಲೊಂದು ಕಾರ್ಪೆಟ್ ಅಂತೆ ಇದು ಅಂತ ಹಾಕಿದ್ರಪ್ಪ. ಎಲ್ಲಿ ಚೈನಾದಿಂದ ಏನೋ ಗಿಫ್ಟ್ ಏನೋ ಈ ತರ ಸಿಕ್ಕಿರೋದು, ಅದನ್ನ ಅಲ್ಲಿ ಇಟ್ಟಿದ್ದಾರೆ ಮಾಡೆಲ್ ತರ. ಹಾಗೆ ನೆಕ್ಸ್ಟ್ ಇದ್ರೊಳಗಡೆ ಬೆಡ್ರೂಮ್ ಇದೆ, ರಾಜನ ಬೆಡ್ರೂಮ್. ಇದೆಲ್ಲ ರಾಜನ ಬೆಡ್ರೂಮ್ ಅಂತೆ. ಇದನ್ನ ಈ ಇಲ್ಲೇನ್ ಕಾಣ್ತಿದೀವಲ್ಲ, ಇದೆಲ್ಲ ರಾಜ ಯೂಸ್ ಮಾಡಿದ ಅಲ್ಲ, ಬಟ್ ಕೆಲವೊಂದು ವಸ್ತುಗಳು ಏನ್ ಈ ಟೇಬಲ್ ಮೇಲೆಲ್ಲ ಇಟ್ಟಿದಾರಲ್ಲ ಅವೆಲ್ಲ ರಾಜರು ಯೂಸ್ ಮಾಡಿದ್ದು. ಆದ್ರೆ ರಾಜರು ಈ ತರ ಯೂಸ್ ಮಾಡ್ತಿದ್ರು ಅಂತ ಇವರು ತೋರ್ಸಕ್ಕೆ ಜನರಿಗೆ ಇದನ್ನ ರಿನೋವೇಟ್ ಮಾಡಿದ್ದಾರೆ. ಇವೆಲ್ಲ ಆಟ ಅಂದ್ರೆ ಆಮೇಲೆ ತಂದಿಟ್ಟಿರೋದು, ಆದ್ರೆ ರಾಜರು ಇದೇ ತರ ಯೂಸ್ ಮಾಡ್ತಿದ್ರು ಅಂತ ತೋರ್ಸಕ್ಕೋಸ್ಕರ ಹೀಗೆಲ್ಲ ಸೆಟಪ್ ಮಾಡಿದಾರಂತೆ. ಹಾಗೆ ಇಲ್ಲಿ ಆ ಚಳಿಗಾಲದಲ್ಲಿ ಅಂದ್ರೆ ಯು ಕೆ ಅಂದ್ರೆ ಕೋಲ್ಡ್ ಕಂಟ್ರಿ, ಇಲ್ಲಿ ಬೆಂಕಿ ಹಾಕಿ ಅವರು ಚಳಿ ಕಾಯಿಸ್ಕೋತಾ ಇದ್ರಂತೆ. ಹಾಗೆ ದೇವರ ಕೋಣೆ ಇದು, ಒಬ್ಬರ ಒಬ್ಬರ ರಾಜರ ದೇವರ ಕೋಣೆ ಇದು. ಇಲ್ಲಿ ಅವರು ಬಂದು ಪ್ರೇ ಮಾಡ್ತಾ ಇದ್ರು. ಆ ಹಾಗೆ ಈ ಮೇಲ್ಗಡೆ ನೀವು ನೋಡಿದ್ರೆ ಆರ್ಕಿಟೆಕ್ಚರ್ ಮಾತ್ರ ಸೂಪರ್ ಆಗಿದೆ. ಇವೆಲ್ಲ ಹಳೇದೇನೆ, ಏನು ರಿನೋವೇಷನ್ಸ್ ಇಲ್ಲ, ಆವಾಗ ಕಾಲ ಕಟ್ಟಿರೋದು ಅದು ಹೀಗೆ ಇದೆ. ಮತ್ತೆ ತುಂಬಾನೇ ಸ್ಟ್ರಾಂಗ್ ಆಗಿದೆ. ಮತ್ತೆ ಈ ಜಾಗ ಏನ್ ಇವ್ರು ತೋರ್ಸಿದಾರಲ್ಲ, ಇಲ್ಲೆಲ್ಲ ರೇಡಿಯೋಸ್ ಹಾಕಿಟ್ಟಿದ್ದಾರೆ. ಇಲ್ಲಿ ಒಬ್ರು ರಾಜರು ತೀರ್ಕೊಂಡಿರೋ ಸ್ಥಳ ಅಂತೆ. ಅಲ್ಲಿ ಒಂದು ಏನ್ ಹೇಳ್ತಾರೆ ನಾವು ರೆಕಾರ್ಡ್ ಹಾಕಿಟ್ಟಿದ್ದಾರೆ. ಒಂದು ರೇಡಿಯೋ ಅಂದ್ರೆ ಒಂದು ಮೈಕ್ ಅಲ್ಲಿ ಅವರು ಎಕ್ಸ್ಪ್ಲೇನ್ ಮಾಡ್ತಾ ಇರ್ತಾರೆ ರಾಜರದೆಲ್ಲ. ಈ ತರ ಒಂದು ಫೆಸಿಲಿಟಿನ ಕೊಟ್ಟಿದ್ದಾರೆ. ಮತ್ತೆ ಇದು ಬೃಹದಾಕಾರದ ಕೋಟೆ, ನಿಜವಾಗ್ಲೂ ಸುತ್ತಿ ಸುತ್ತಿ ಕಾಲ್ ನೋವು ಬಂದ್ಬಿಡತ್ತೆ. ಇವೆಲ್ಲ ಸಿಂಹಾಸನ, ಬಟ್ ಆಗಿನ ಕಾಲದ ಸಿಂಹಾಸನಗಳು ಅಲ್ಲ. ಆದ್ರೆ ಇವು ಇಲ್ಲೇನ್ ಕಾಣಿಸ್ತಾ ಇದೆಯಲ್ಲ, ಇದೆಲ್ಲ ರಾಜರು ಯೂಸ್ ಮಾಡಿರೋ ವಸ್ತುಗಳು. ಈ ಹೂದಾನಿ ಇರ್ಬೋದು, ಹಾಗೆ ಏನ್ ಹೇಳ್ತಾರೆ ನಾವು ಪ್ಲೇಟ್ಸ್ಗಳಿರ್ಬೋದು, ಕೆಲವೊಂದು ಇವೆಲ್ಲ ನೋಡಿ ಮುರಿದು ಹೋಗಿದೆ. ಬಟ್ ಅದು ಇದು ಆವಾಗಿಂದ ಸಾವಿರದ ಅರವತ್ತಾರರ ಕಾಲದ ರಾಜರು ಯೂಸ್ ಮಾಡಿದ್ದು. ಇದು ಕೆಲವೊಂದು ವಸ್ತುಗಳನ್ನ ಹೀಗಿಟ್ಟಿದ್ದಾರೆ. ಇದು ನೋಡಿ, ಇದು ಪೆನ್ ಅಂತೆ. ಆಕ್ಚುಲಿ ಏನ್ ಹೇಳ್ತಾರೆ, ನೀಡಲ್ ತರ ನಾವು ಹಿಂಗೆ ಬ ಮೊದ್ಲೆಲ್ಲ ಇಂಕಲ್ಲಿ ಕೆತ್ತಿ ಇದ್ ಮಾಡಿ ಬರಿತಾ ಇದ್ರಲ್ಲ ಆ ತರದಂತೆ. ಬಟ್ ಅದ್ರ ಮೇಲಿನ ಕೆತ್ತನೆಗಳು ಮಾತ್ರ ತುಂಬಾ ಚೆನ್ನಾಗಿದಾವೆ. ಹಾಗೆ ಮತ್ತೆ ಅವರು ಯೂಸ್ ಮಾಡ್ತಿರೋ ಕಾಯಿನ್ಗಳನ್ನ ಇಟ್ಟಿದ್ರು. ಇದು ಆಲ್ಮೋಸ್ಟ್ ಎಲ್ಲಾ ಕಡೆನೂ ಹೀಗೇನೆ, ಎಲ್ಲೆಲ್ಲಿ ಸಿಕ್ಕಿದೆ ಅದೆಲ್ಲ ಈ ತರ ಒಂದು ಇದ್ರೊಳಗಡೆ ಇಟ್ಟಿದ್ದಾರೆ. ಇವೆಲ್ಲ ಸೀಲ್ಗಳಂತೆ, ರಾಜರು ಸೀಲ್ ಯೂಸ್ ಮಾಡ್ತಾ ಇದ್ರಲ್ವಾ ಅದಂತೆ. ಮತ್ತೆ ತುಂಬಾ ಕೆಲವೊಂದು ಅಷ್ಟೊಂದು ಹೇಳುವಷ್ಟು ತುಂಬಾನು ಇಲ್ಲ. ಮತ್ತೆ ಸ್ವಲ್ಪ ಏನೇನು ಅವ್ರಿಗೆ ಸಿಕ್ಕಿದೆ ಒಂದು ಅವ್ರದ್ದು ನಾಣ್ಯಗಳಿರ್ಬೋದು, ಅವರು ಯೂಸ್ ಮಾಡಿದ್ದಂಥ ಬಟ್ಟೆಗಳಂತೆ ಅವನ್ನೆಲ್ಲ ಇಟ್ಟಿದ್ದಾರೆ. ಅದನ್ನ ನಾವು ನೋಡ್ಬೋದು. ಬಟ್ ನನಗೇನು ಅಷ್ಟೊಂದು ಇಂಟ್ರೆಸ್ಟಿಂಗ್ ಆಗಿ ಅನ್ನಿಸ್ಲಿಲ್ಲ ಇದು. ಹಾಗೆ ನೋಡಿದ್ವಿ. ಇದು ಚೆಸ್ ಪೀಸ್, ಆಗಿನ ಕಾಲದವರು ಚೆಸ್ ಎಲ್ಲ ಆಡ್ತಾ ಇದ್ರಲ್ವಾ, ಅದ್ರದ್ದು. ಇದೆಲ್ಲ ಶಿಥಿಲಗೊಂಡಿದೆ ಆಲ್ ಆಲ್ಮೋಸ್ಟ್ ಅಷ್ಟು ವರ್ಷಗಳ ಕಾಲದ್ದು ಹೆಂಗಿರಕ್ಕೆ ಸಾಧ್ಯ. ಹಾಗೆ ಇದು ಒಂದು ದೇವರ ಪೀಸ್, ಒಂದು ಅವರ ದೇವರದು, ಅವರ ಧರ್ಮದ್ದು, ಅವರು ಅವರು ಕ್ರಿಶ್ಚಿಯನ್ ಧರ್ಮದ ರಾಜರು ಇಲ್ಲಿ ಅವರು ಯು ಕೆ ಅವರು. ಸೊ ಅವರ ಅವರ ದೇವರದ್ದು ಇದು ಇಟ್ಟಿದ್ದಾರೆ, ಜೀಸಸ್ದು. ಹಾಗೆ ಇಂಟ್ರೆಸ್ಟಿಂಗ್ ಅಂತ ನಂಗೆ ಅನ್ಸದ್ದು ಈ ಈ ಕಾಗೆ. ಇವನ ಹೆಸರು ಬಂದ್ಬಿಟ್ಟು ರಾವಣ್ ಅಂತ. ಇವನು ಒಂದು ಈ ಕೋಟೆಯಲ್ಲಿ ಒಂದು ಪ್ರಮುಖ ಭಾಗ. ಅದು ಇವರೆಲ್ಲ ಟ್ರೈನ್ ಮಾಡಿ ಇಟ್ಟಿದ್ದಾರೆ. ಈ ರಾವನ್ನ ಯಾರು ಮುಟ್ಟೋ ಹಾಗಿಲ್ಲ, ಇವನು ಮುಟ್ಸ್ಕೊಳ್ಳೋದು ಇಲ್ಲ. ಆದ್ರೆ ಇವನ್ ಹತ್ರ ಹೋಗ್ಕೊಂಡು ಫೋಟೋ ತಕೋಬೋದು, ಏನಾದ್ರೂ ಮಾಡ್ಬೋದು. ಬಟ್ ಇವನು ಏನು ಮಾಡಲ್ಲ. ತುಂಬಾ ಒಳ್ಳೆ ಕಾಗೆ ಇದು. ನನ್ಗೆ ತುಂಬಾ ಇಷ್ಟ ಆಯ್ತು. ಎಲ್ಲ ಫೋಟೋ ತಗೋತಾ ಇದ್ರು. ಹಾಗೆ ನಾವು ಕೆಳಗಡೆ ಬಂದ್ವಿ. ಇದನ್ನೆಲ್ಲ ನೋಡ್ಕೊಂಡು ಇಲ್ಲಿ ರಾಯಲ್ ಗಾರ್ಡ್ ಇದ್ರು, ಅವರ ಇದನ್ನ ನೋಡಿ. ಆಮೇಲೆ ನಾವು ಬಂದ್ವಿ the crown ಜುವೆಲ್ಸಿಗೆ. ಬಟ್ ಅನ್ಫಾರ್ಚುನೇಟ್ಲಿ ವಿಡಿಯೋ ಮಾಡೋದು ಬ್ಯಾನ್ ಮಾಡಲಾಗಿದೆ, ಅಲ್ಲಿ ವಿಡಿಯೋ ಮಾಡೋಕೆ ಆಗಲ್ಲ. ಇವೆಲ್ಲ ಆವಾಗ ಅವರು ಯೂಸ್ ಮಾಡ್ತಿರೋ ಕ್ರೌನ್ಗಳು, ಕಿರೀಟಗಳು, ಬಂಗಾರದ ಖಡ್ಗಗಳಿರ್ಬೋದು, ಪ್ರತಿಯೊಂದನ್ನು ಇದನ್ನು ನೋಡಲಿಕ್ಕೆ ಇಟ್ಟಿದ್ದಾರೆ. ಇದು ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಜನರ ಜನರಿಗೋಸ್ಕರ ತೆರೆದುಕೊಂಡಿತ್ತು. ಹಾಗೆ ಇದನ್ನ ರಾಣಿ ಎಲಿ ಎಲಿಜಬೆತ್ ಅವರು ಓಪನ್ ಮಾಡಿದ್ದಾರೆ. ಇಲ್ಲಿ ಇದನ್ನ ಇದೆಲ್ಲ ವೈನ್ ಹಾಕ್ಲಿಕ್ಕೆ ಮಾಡಿರೋ ಪಾತ್ರೆ, ಅದೆಲ್ಲ ಬಂಗಾರದಿಂದ ಮಾಡಿದ್ದಾರೆ. ಊಟದ್ದು ತಟ್ಟೆ ಇರ್ಬೋದು, ಪ್ರತಿಯೊಂದು ಕೂಡ ಇದು ಬಂಗಾರದ್ದೇ. ಹಾಗೆ ಇಲ್ಲಿ ಕಾಣ್ತಿರೋದು ವಜ್ರ ಬಂದ್ಬಿಟ್ಟು ನಮ್ಮ ಕೊಹಿನೂರು ವಜ್ರ, ಭಾರತದಿಂದ ಬ್ರಿಟಿಷರು ತಗೊಂಡ್ಬಂದಿರೋದು. ಭಾರತವನ್ನು ಬ್ರಿಟಿಷರು ಆಳಿದ್ದು ಎಲ್ರಿಗೂ ಗೊತ್ತೇ ಇದೆ. ಆ ಆಡಳಿತ ಟೈಮಲ್ಲಿ ಇವರು ನಮ್ಮ ರಾಜನಿಂದ ಕೊಹಿನೂರು ವಜ್ರನ ತಗೊಂಡ್ಬಂದಿದ್ರು. ಬಟ್ ಇದು ಗಿಫ್ಟೆಡ್ ಅಂತ ಇವಾಗ ಕ್ರೌನ್ ಅಲ್ಲೇ ಹಾಕಿಟ್ಕೊಂಡಿದ್ದಾರೆ. ಇವತ್ತಿನ ಈ ವ್ಲಾಗ್ ಇಷ್ಟ ಆದಲ್ಲಿ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.